Hi all, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ನಾನು ಕೂಡ ಚಲೋ ಅದೀನಿ. ಇದು ಬುಧವಾರದ ವ್ಲಾಗು. ಇವಾಗ ವಿಂಟರ್ ಕಡಿಮೆ ಆಗ್ತಾ ಇದೆ, ಅಂದರೆ ಚಳಿಗಾಲ ಕಡಿಮೆ ಆಗ್ತಿರೋದ್ರಿಂದ ಸ್ವಲ್ಪ ಇವಾಗ ಬಿಸಿಲು ಬರ್ತಾ ಇದೆ. ಸೊ ಎಲ್ಲ ನೀವು ನೋಡ್ಬೋದು, ಕಿಚನ್ ತುಂಬಾ ಇದನ್ನಾಗಿದೆ, ಮೆಸ್ಸಿ ಮೆಸ್ಸಿ ಆಗಿದೆ. ಅದ್ರ ಜೊತೆಗೆ ಇಷ್ಟು ದಿನ ನಾವು ಜಾಸ್ತಿ ಹೊತ್ತು ಕಿಚನ್ನಾಗ ಏನು ಕ್ಲೀನಿಂಗ್ ಏನು ಮಾಡಿರಲಿಲ್ಲ. ಬಟ್ ಆದ್ರೆ ಇವಾಗ ಬಿಸಿಲು ಬರ್ಲಿಕ್ಕತ್ತದ ಮತ್ತು ಬೂಸ್ಟ್ ಕೂಡ ಆಗ್ತದೆ ಮನೆಯಲ್ಲಿ ಗೋಡೆ ಮೇಲೆಲ್ಲ ಕಡೆ. ಸೊ ಇಷ್ಟು ದಿನ ನಾವೆಲ್ಲ ಕಿಟಕಿ ಮತ್ತು ಬಾಗಿಲುಗಳನ್ನೆಲ್ಲ ಮುಚ್ಚೇನೆ ಇಟ್ಟಿದ್ವಿ ಒಂದು ಎರಡು ತಿಂಗಳು ಎರಡೂವರೆ ತಿಂಗಳವರೆಗೂ. ಸೊ ಹೀಗಾಗಿ ಎಲ್ಲ ಬೂಸ್ಟ್ ಟೈಪ್ ಆಗಿತ್ತೆಲ್ಲ ಮನೆ ಎಲ್ಲ ಗೋಡೆ ಮೇಲೆಲ್ಲ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಕ್ಲೀನ್ ಮಾಡೋದಕ್ಕೆ ನಾನು ಇಲ್ಲಿ ಬಿಸಿನೀರು ಯೂಸ್ ಮಾಡ್ತಾ ಇದ್ದೀನಿ. ಬಿಸಿನೀರು ಮತ್ತು ಸ್ವಲ್ಪ ಲಿಕ್ವಿಡ್ ಸೋಪ್ ಯೂಸ್ ಮಾಡ್ತಾ ಇದ್ದೀನಿ. ಅದರಿಂದನೇ ಎಲ್ಲ ಅಡುಗೆ ಮನೆ ಕ್ಲೀನ್ ಆಗಿಬಿಡ್ತದೆ. ಸೊ ಒಂದು ಸಾರಿ ಎಲ್ಲ ತೆಗೆದ್ಬಿಟ್ಟು ನಂತರ ಇಲ್ಲಿ ಕಿಟಕಿ ಮೇಲಿಂದೆಲ್ಲ ಇಲ್ಲೆಲ್ಲ ಬೂಸ್ಟ್ ಆಗಿದೆ. ಸೊ ಹೀಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಇದು ಒಂದು ಕ್ಲೀನಿಂಗ್ ಇವತ್ತು ಮಾಡಿರೋದು ಮಾರ್ನಿಂಗ್ ಒಂದು ಎರಡು ತಾಸಾದರೂ ಆಯ್ತಿದೆ ಆ್ಯಕ್ಚುಲಿ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಇತ್ತು, ಯಾಕಂದರೆ ಇಲ್ಲೇ ಅಡುಗೆ ಮಾಡ್ತೀನಿ ನಾನು. ಸೊ ಇಲ್ಲೇ ಎಲ್ಲ ಅಡುಗೆ ಮಾಡೋ ಸ್ವಲ್ಪ ಕ್ಲೀನ್ ಅನ್ನಿಸ್ತಾ ಇರಲಿಲ್ಲ. ಇಷ್ಟು ದಿನ ಏನಾಗಿತ್ತಂದರೆ ನೀರಲ್ಲಿ ಕೈಯೇ ಇಡೋಕ್ಕಾಗ್ತಿರ್ಲಿಲ್ಲ. ಬಟ್ ಇವಾಗ ಓಕೆ, ಸ್ವಲ್ಪ ವೆದರ್ ಚೆನ್ನಾಗಿದೆ. ಸೊ ಡೇ ಬೈ ಡೇ ಸ್ವಲ್ಪ ಇನ್ನು ವೆದರ್ ಚೆನ್ನಾಗಿರ್ತದೆ ಅಂತ ಅನ್ಕೋತೀನಿ. ಸೊ ಹೀಗಾಗಿ ಇದೆಲ್ಲ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಯೂಸ್ ಮಾಡಿ ನಾನು ಒಂದ್ಸಾರಿ ಕಿಚನ್ ಟೂರ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಇದು ಮನೆ ನಮ್ಮದಲ್ಲ, ಇದು ಆ್ಯಕ್ಚುಲಿ ನಮಗೆ ಆಫೀಸ್ ಕಡೆಯಿಂದನೇ ಕೊಟ್ಟಿರ್ತಾರೆ. ಸೊ ಆಫೀಸ್ ಕಡೆಯಿಂದ ಕೊಟ್ಟಿರೋದು ಹೆಂಗಿರುತ್ತೋ ಹಾಗೆ ಇರಬೇಕಾಗುತ್ತೆ. ಮೊದಲು ಕೂಡ ಕೆಲವೊಂದು ವೀಡಿಯೋಸ್ಗಳನ್ನ ನೋಡಿರ್ಬೋದು ನೀವು. ಇದೆಲ್ಲ ನಾನು ಮಾರ್ಕೆಟಿಂದ ತೊಗೊಂಬಂದಿರುವಂಥದ್ದು ಶೆಲ್ಫ್ ಎಲ್ಲ. ಸ್ವಲ್ಪ ಹಾಗೇನೆ ಸ್ವಲ್ಪ ಸಣ್ಣ ಪುಟ್ಟ ಏನಾದರೂ ಮಸಾಲೆ ಡಬ್ಬೆಗಳಾಯಿತು, ಮತ್ತು ಇದನ್ನು ಏನು ಅಚಾರದಾನಿಲ್ಲ ಇಟ್ಕೊಳ್ಳೋದಕ್ಕೆ ತೊಗೊಂಬಂದಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ಕೆಲವೊಂದು ಹಾಗೇನೆ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಟೆಂಪ್ರರಿನೇ, ಯಾಕಂದರೆ ನಮ್ಮದು ಅವಾಗವಾಗ ಟ್ರಾನ್ಸ್ಫರ್ ಆಗ್ತಾನೆ ಇರುತ್ತೆ. ಸೊ ಹೀಗಾಗಿ ಸೊ ಇದು ಅಚಾರದಾನಿ ಕೂಡ ನಾನು ಇಲ್ಲೇ ಲೋಕಲ್ ಶಾಪಿಂದನೇ ತೊಗೊಂಬಂದಿರೋದು. ಸೊ ಇದು ಕೂಡ ಇವಾಗ ನಾನು ಜಸ್ಟ್ ಹಾಗೆ ಕೂತ್ಕೊಳ್ಳೋದೇನಿದೆ ಅಲ್ವ, ಇದನ್ನು ಕೂಡ ನಾನು ಇದು ಇವಾಗ ಮಾರ್ಕೆಟ್ ತೊಗೊಂಬಂದಿರೋದು. ಆಮೇಲೆ ಇದೆರಡು ಕಪ್ಸು. ಸೊ ನಾರ್ಮಲಿ ಕೆಲವೊಂದು ನಾನು ಇದನ್ನ ಐಟಮ್ಸ್ಗಳನ್ನ ಯೂಸ್ ಮಾಡ್ತೀನಿ, ಯಾಕಂದರೆ ನಮ್ಮದು ಏನಾಗುತ್ತೆ ಅಂದರೆ ವರ್ಷ ವರ್ಷ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಸೊ ಅದ್ರ ಪ್ರಕಾರ ನಾವು ಶಿಫ್ಟಿಂಗ್ ಮಾಡುವಾಗ ಒಡೆದೋಗ್ಬಿಡುತ್ತೆ ಕೆಲವೊಂದು ಸೊ ಐಟಮ್ಸು. ಸೊ ಹೀಗಾಗಿ ತುಂಬಾ ಕಡಿಮೆ ಐಟಮ್ಸ್ ನಾನು ತೊಗೊಂಡಿರ್ತೀನಿ. ಆ್ಯಂಡ್ ಇದು ರೆಗ್ಯುಲರಾಗಿ ಏನು ಯೂಸ್ ಮಾಡ್ತೀನಿ, ಸೊ ಅವುಗಳನ್ನ ಮಾತ್ರ ಇಲ್ಲಿ ಅರೇಂಜ್ ಮಾಡ್ತಾಯಿದ್ದೀನಿ. ಸೊ ನಂದು ಅಡುಗೆ ಮನೆ ಕಂಪ್ಲೀಟಾಗಿ ಇವಾಗ ಕ್ಲೀನ್ ಆಯಿತು. ತುಂಬ ಇವಾಗ ಚೆನ್ನಾಗಿ ಹೊಳಿತಾ ಇದೆ, ಯಾಕಂದರೆ ಇದರಲ್ಲಿ ಬಿಸಿನೀರು ಮತ್ತು ಲಿಕ್ವಿಡ್ ಸೋಪ್ ಯೂಸ್ ಮಾಡಿದ್ದೀನಿ ನಾನು. ಸೊ ಹೀಗಾಗಿ ಇವಾಗ ಕ್ಲೀನ್ ಆಗಿದೆ ನನ್ನ ಕಿಚನು. ಸೊ ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಒಂದು ಬ್ರೆಡ್ ಮಸಾಲ ಟೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪೌಡರು ಮತ್ತು ಇಲ್ಲಿ ಸ್ವಲ್ಪ ಇದು ಮೆಣಸಿನ್ಕಾಯಿದು ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಯೂಸ್ ಮಾಡ್ಬೋದು, ಅದಿಲ್ಲ ಅಂತಂದರೆ ಬಿಡ್ಬೋದು. ನಂತರ ಇಲ್ಲಿ ಸ್ವಲ್ಪ ಉಳ್ಳಾಗಡ್ಡಿ, ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಶುಂಠಿ ಕುಟ್ಟಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಚಳಿಗಾಲಕ್ಕೆ ಇದು ಒಳ್ಳೆಯದು, ಇಲ್ಲ ಚಳಿಗಾಲ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿದ್ರೆ ಗಟ್ಟಿಗೆ ಹಾಗೆಯೇ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೋಬೇಕು, ತುಂಬ ತೆಳು ಮಾಡ್ಕೋಬಾರ್ದು. ಸೊ ಸ್ವಲ್ಪ ಗಟ್ಟಿನೇ ಇರಬೇಕು. ಆ ರೀತಿ ಇದನ್ನು ರೆಡಿ ಮಾಡ್ಕೋಬೇಕು. ಸೊ ಇದನ್ನು ನಾನು ಅವಾಗವಾಗ ಮಾಡ್ತಿರ್ತೇನೆ ಮನೆಯೊಳಗೆ.
ಈ ಕಡೆ ಬಂದಾಗಿಂದ. ಅಂದರೆ ಇದು ಇನ್ಸ್ಟೆಂಟ್ ರೆಡಿ ಆಗಿಬಿಡ್ತದೆ. ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಇವಾಗ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ನಮ್ಮದು, ಇನ್ನೇನು ಜಾಸ್ತಿ ದಿವಸ ಇಲ್ಲ. ಸೊ ಎಕ್ಸಾಮ್ಗೂ ಪ್ರಿಪ್ರೇಷನ್ ಮಾಡ್ಬೇಕಂದ್ರೆ ಜಾಸ್ತಿ ಹೊತ್ತು ಅಡುಗೆ ಮನೆಯೊಳಗೆ ಕಳೆಯೋದಕ್ಕಿಂತ ನಾನು ಕ್ವಿಕ್ಕಾಗಿ ಅಡುಗೆ ಮಾಡ್ತೀನಿ. ಸೊ ಅಂದರೆ ಕ್ವಿಕ್ ರೆಸಿಪೀಸ್ಗಳನ್ನ ಯೂಸ್ ಮಾಡಿರ್ತೀನಿ, ಅವುಗಳನ್ನ ಯೂಸ್ ಮಾಡಿ ಮಾಡಿ ಬೇಗ ನಾವು ಫ್ರೀ ಮಾಡ್ಕೊಂಡ್ಬಿಡ್ತೀವಿ ಅಡುಗೆ ಮನೆಯಿಂದ. ಯಾಕಂದರೆ ನಮ್ಮದು ಸ್ಟಡಿ ಕೂಡ ಜಾಸ್ತಿ ಗಂಟೆ ಇರ್ತದೆ, ಒಂದು ನಾಲ್ಕರಿಂದ ಐದು ತಾಸಾದರೂ ನಾನು ಮಾಡಬೇಕು. ಸೊ ಅದರೊಳಗೆ ಸ್ವಲ್ಪ ನೋಟ್ಸ್ ಕೂಡ ಮಾಡೋದಿರ್ತದೆ. ಸೊ ಹೀಗಾಗಿ ಟೈಮ್ ಶಾರ್ಟೇಜ್ ಇರೋದ್ರಿಂದ ಇವನ್ನ ಮಾಡ್ತಿರ್ತೀನಿ ನಾನು. ಬ್ರೆಡ್ಡನ್ನು ನಾರ್ಮಲಿ ಅದರೊಳಗೆ ಜಸ್ಟ್ ಹಾಗೆ ಎದ್ದಬೇಕು. ನಂತರ ಏನು ಮಾಡ್ಕೊಂಡ್ರೆ ಸ್ವಲ್ಪ ಬೇಕಂದರೆ ಸ್ಪೂನ್ ಯೂಸ್ ಮಾಡ್ಬೋದು ನೀವು. ಸೊ ಚೆನ್ನಾಗಿ ಅದು ಅಪ್ಲೈ ಆಗಬೇಕು, ಎರಡೂ ಕಡೆ ಕೋಟೆಡ್ ಆಗಬೇಕು. ಅದಾದಮೇಲೆ ನಾರ್ಮಲಿ ನೀವು ತವಾದಾಗ ಹಾಕಿಬಿಡ್ಬೇಕು. ಡೀಪ್ ಫ್ರೈ ಮಾಡೋದಿಲ್ಲ ನಾನು, ಯಾಕಂದರೆ ಸ್ವಲ್ಪ ಆದಷ್ಟು ಎಣ್ಣೆ ಅವಾಯ್ಡ್ ಮಾಡೋಣ ಅಂಥೇಳಿ. ಬಟ್ ನಿಮ್ಗೆ ಡೀಪ್ ಫ್ರೈ ಬೇಕಂದರೆ ಮಾಡ್ಕೋಬೋದು. ಆ್ಯಂಡ್ ನಾರ್ಮಲಿ ಈ ರೀತಿ ಉಳಿದಿರೋ ಪೇಸ್ಟ್ ಸ್ವಲ್ಪ ಸ್ವಲ್ಪ ಹಾಕಿ ಅದು ಎರಡೂ ಕಡೆ ಹಾಕಿಬಿಟ್ಟು ನಂತರ ಜಸ್ಟ್ ಹಾಗೆ ಬೇಯಿಸ್ತಾ ಇದ್ದೀನಿ. ಇಲ್ಲಿ ನಾನು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ, ನೀವು ಬೇಕಂದರೆ ತುಪ್ಪ ಯೂಸ್ ಮಾಡಿ, ಅದರ್ವೈಸ್ ರಿಫೈನ್ಡ್ ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಇದು ಈ ರೀತಿ ಸ್ವಲ್ಪ ಕಡಲೆ ಹಿಟ್ಟಲ್ಲ, ಸ್ವಲ್ಪ ಸ್ವಲ್ಪ ಈ ರೀತಿ ಆಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ಅದು ತುಂಬ ಟೇಸ್ಟಿ ಇರ್ತದೆ ಮತ್ತು ಬೇಗ ಇನ್ಸ್ಟೆಂಟ್ ನಿಮ್ಗೆ ಹೊಟ್ಟೆ ಕೂಡ ತುಂಬುತ್ತೆ. ಮತ್ತು ಮಕ್ಕಳು ಸ್ಕೂಲಿಂದ ಬಂದಾಗ ಸೊ ಈ ರೀತಿ ನೀವು ಮಾಡಿಕೊಟ್ರಿ ಅಂತ ಸ್ವಲ್ಪ ಡಿಫ್ರೆಂಟ್ ಇರ್ತದಂತ. ಸೊ ಹೀಗಾಗಿ ನಾನು ಆಲ್ಮೋಸ್ಟ್ ಸಂಜೆ ಹೊತ್ತು ಇದನ್ನು ಮಾಡಿರ್ತೀನಿ, ಡೈಲಿ ಟು ಡೈಲಿ ಮಾಡಲ್ಲ. ಸಂಜೆ ಹೊತ್ತು ಸಮ್ಟೈಮ್ಸು ಏನಾದರೂ ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ಇಲ್ಲಪ್ಪ ಅಂದರೆ ಆ ಟೈಮ್ನಾಗ ಮಾತ್ರ ಇದನ್ನು ಮಾಡಿರ್ತೀನಿ. ಇದು ಕ್ವಿಕ್ ರೆಸಿಪಿ ಅಂತ ಹೇಳ್ಬೋದು. ಸೊ ಬ್ರೆಡ್ ಏನಾದರೂ ಮನ್ಯಾಗ ಉಳ್ದೈತೆ ಅಂತಂತಂದ್ರೆ ನೀವು ಇದೇ ರೀತಿನ ಮಾಡ್ಬೋದು. ಸೊ ತುಂಬ ಚಲೋ ಇರ್ತದೆ. ಈ ರೀತಿ ಒಂದು ಸಾರಿ ಮಾಡಿ ನೀವು ಟ್ರೈ ಮಾಡ್ಬೋದು. ಸ್ವಲ್ಪ ಕುರ್ಕುರೆ ಟೈಪು ಇರುತ್ತೆ, ಮಕ್ಳಿಗೆ ಭಾಳ ಇಷ್ಟ ಆಗುತ್ತೆ. ಆ್ಯಂಡ್ ಜೊತೆ ಬೇಕಂದ್ರೆ ನೀವು ಧನಿಯಾ ಚಟ್ನಿ ಮಾಡ್ಬೋದು, ಅಂದರೆ ಕೊತ್ತಂಬರಿ ಚಟ್ನಿ ಮಾಡ್ಬೋದು. ಅದಿಲ್ಲಂದ್ರೆ ಪುದೀನ ಚಟ್ನಿ ಅಥವಾ ಸಾಸ್ ಜೊತೆಗೂ ಕೂಡ, ಟೊಮೆಟೊ ಸಾಸ್ ಇರುತ್ತಲ್ಲ, ಸೊ ಟೊಮೆಟೊ ಸಾಸ್ ಜೊತೆಗೂ ಕೂಡ ನೀವು ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರ್ತದೆ ಆ್ಯಂಡ್ ಇನ್ಸ್ಟೆಂಟ್ ಆಗುತ್ತೆ. ಆ್ಯಂಡ್ ಸಂಜೆ ಹೊತ್ತಿಗೆ ಇದು ಸ್ನ್ಯಾಕ್ಸ್ ಬೆಸ್ಟ್ ಅಂತ ಹೇಳ್ಬೋದು. ಸೊ ಇದನ್ನೇ ಒಂದು ಎರಡು ಮೂರು ಸಾರಿ ನಾನು ಮಾಡಿದ್ದೆ. ಸೊ ಮನೆಗೆ ಎಲ್ರಿಗೂ ಇಷ್ಟ ಆಗಿತ್ತು. ಸೊ ಹೀಗಾಗಿ ಇದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ನಾನು ಆ್ಯಕ್ಚುಲಿ ಸಂಜೆ ನಾಲ್ಕು ಗಂಟೆಗೆ ಬಂದಿದ್ದೀನಿ ಮಾರ್ಕೆಟಿಗೆ. ಆ್ಯಂಡ್ ಇಲ್ಲಿ ನಂದು ಸಿಲ್ವರ್ ಬಟನ್ ಬಂದಿತ್ತು, ನಿಮ್ಮೆಲ್ರಿಗೂ ಗೊತ್ತಿದೆ. So one lakh subscriber complete ಆಗಿತ್ತು ಆ್ಯಂಡ್ ಚಾನಲ್ ರಿವ್ಯೂಗೆ ಹೋಗಿತ್ತು. ಸೊ ಅದರಲ್ಲಿ ಯಾವುದೇ ರೀತಿ ಏನೂ ಇಲ್ಲ, ಆ ರೀತಿ ವೀಡಿಯೋಸ್ಗಳಿಲ್ಲ ಅಂದರೆ ಯಾವುದೇ ರೀತಿ ತಪ್ಪು ಮಾಹಿತಿ ಕೊಟ್ಟು ಏನಾದರೂ ನಾವು ವೀಡಿಯೋಸ್ ಮಾಡಿದರೆ ಸೊ ಅದು ಈ ವಿಡಿಯೋ ಒಂದು ಅವಾರ್ಡ್ ಬರೋದಿಲ್ಲ ನಮಗೆ. ಸೊ ಇದು ಅವಾರ್ಡ್ ಇವಾಗ ನನಗೆ ಬಂದದ. ಸೊ ಅದನ್ನು ಫ್ರೇಮಿಂಗ್ ಹಾಕ್ಸೋದಕ್ಕೆ ಬಂದಿದ್ದೆ ನಾನು. ಆ್ಯಂಡ್ ಇಲ್ಲಿ ಎರಡು ತಾಸು ಹೋಯ್ತು ಆ್ಯಕ್ಚುಲಿ. ಸೊ ಎರಡು ತಾಸು ಕಂಪ್ಲೀಟ್ ಆದಮೇಲೆ ಇವ್ರು ಕೊಟ್ಟರು ವಾಪಸ್ಸು. ಸೊ ಇಲ್ಲಿ ನಮ್ಮ ಮನೆಯವರು ತೋರಿಸ್ತಾ ಇದ್ದಾರೆ ನಿಮಗೆ. ಸೊ
ದಿನ ಕೂಡ ಬರ್ತದಂತ ನಾನು ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಈ ಇದು ಆ್ಯಕ್ಚುಲಿ ನಾನು ಯೂಟ್ಯೂಬ್ನಾಗ ನಾಲ್ಕರಿಂದ ಐದು ವರ್ಷ ಆಯ್ತು ನಾನು ಕೆಲಸ ಮಾಡೋಕತ್ತು. ಬಟ್ ಅದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಗೊತ್ತಾಯಿತು shreya uttam ಅಂದರೆ ಯಾರು ಅಂತ ಹೇಳಿ. ನನಗೊಂದು ಗುರುತು ಕೊಡ್ತು ಈ ಒಂದು ಸೋಷಿಯಲ್ ಮೀಡಿಯಾ ಅಂತ ಹೇಳ್ಬೋದು. ಆ್ಯಂಡ್ ನಾನು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಹೇಳ್ಬೋದು. ಮತ್ತೊಂದು ಈ ರೀತಿ ಒಂದು ಸಿಲ್ವರ್ ಪ್ಲೇ ಬಟನ್ ಸಿಕ್ಕಿದೆ ನಿಮಗೆ ಹಿಂದಿನ ಒಂದು ವಿಡಿಯೋದಾಗ ನಾನು ಹೇಳಿದ್ದೆ. ಸೊ ಈ ಒಂದು ಸಿಲ್ವರ್ ಬಟನ್ ಏನು ಸಿಕ್ಕಿದೆ. ಸೊ ಇದು ಯಾಕೆ ಸಿಕ್ಕಿರುತ್ತಂದರೆ ನಮ್ಮ ಚಾನಲ್ ಏನು ಮಾಡಿರ್ತೀವಿ, ಆ ಚಾನಲ್ದಾಗ ಯಾವುದೇ ರೀತಿ ನಾವು ತಪ್ಪು ಮಾಹಿತಿ ಕೊಡ್ದೇ ಕರೆಕ್ಟ್ ಇನ್ಫಾರ್ಮೇಷನ್ ಕೊಡ್ತಾ ಕೊಡ್ತಾ ನಾವು ಹೋಗಿದ್ದೀವಿ. ಯಾವುದೇ ರೀತಿ ಒಂದು ತಪ್ಪು ಮಾಹಿತಿ ಕೊಟ್ಟಿಲ್ಲ ಅಥವಾ ತಪ್ಪು ವೀಡಿಯೋಸ್ಗಳನ್ನ ಮಾಡಿಲ್ಲ ಅಂತಂದರೆ, ಸೊ ಯಾವುದೇ ರೀತಿ ಸ್ಟ್ರೈಕ್ ಬರದೆ ಯಾವುದೇ ರೀತಿ ಏನು ಹೊಂದಿದ್ದಿಲ್ಲ, ಪ್ಯೂರಿಟಿ ಇದೆ, ಜೆನ್ವಿನು ಇದೆ, ಲೆಜಿಟ್ ಇದೆ ಅಂತ ಹೇಳಿ ಈ ರೀತಿ ಅವಾರ್ಡ್ ಸಿಗ್ತದೆ. ಸುಮಾರು ಜನ ಒನ್ ಲ್ಯಾಕ್ ಕ್ರಾಸ್ ಮಾಡಿರ್ತಾರೆ, ಬಟ್ ಅವ್ರಿಗೆ ಈ ರೀತಿ ಅವಾರ್ಡ್ ಸಿಕ್ಕಿರೋದಿಲ್ಲ. ತುಂಬ ಕಡಿಮೆ ಜನರಿಗೆ ಸಿಗುತ್ತೆ. ಯಾಕಂದರೆ ಇದು ಚಾನಲ್ ಕರೆಕ್ಟಾಗಿ ಅವ್ರು ರಿವ್ಯೂ ಮಾಡ್ತಾರೆ, ಚೆಕ್ ಮಾಡ್ತಾರೆ. ಸೊ ಅದರಲ್ಲಿ ಏನಾದರೂ ತಪ್ಪಿತ್ತಂದ್ರೆ ಅವ್ರಿಗೆ ಅವಾರ್ಡ್ ಸಿಗೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಇದೆ ಅಂತ ಹೇಳಿ ನನಗೆ ಬಂದದ. Thank you so much ನಿಮ್ಮೆಲ್ಲರ ಪ್ರೀತಿಗೂ. ಸೊ ಇಲ್ಲಿವರೆಗೂ ಮುಟ್ಸಿದ್ರಿ ಚಾನಲ್ನ, ಆ್ಯಂಡ್ ನನಗೂ ಕೂಡ ಒಂದು ಗುರುತು ಸಿಕ್ತು. ಆ್ಯಂಡ್ ಮುಂದೆ ಕೂಡ ನಾನು ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಯಾವುದೇ ರೀತಿ ಯಾವುದೇ ರೀತಿ ತಪ್ಪು ಮಾಹಿತಿ ಕೊಡ್ದೇನೆ ನೇರವಾಗಿ ಏನಿರುತ್ತೋ ಅದೇ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಇನ್ನು ಬೆಸ್ಟ್ ಬೆಸ್ಟ್ ಇನ್ಫಾರ್ಮೇಷನ್ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಆ್ಯಂಡ್ ಈ ಒಂದು ಅವಾರ್ಡಿಗೆ ಎಲ್ಲರ ಕಡೆಯಿಂದ ತುಂಬ thanks. And so ಯಾರ್ಯಾರು ಹೊಸದಾಗಿ ಯಾರಾದರೂ ಮಹಿಳೆಯರು ಮನೆಗೆ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ರು ಕೂಡ ಮಾಡ್ಬೋದು. ಬಟ್ ಆದರೆ ಯಾವುದೇ ರೀತಿ ತಪ್ಪು ಮಾಡೋಕ್ಕೆ ಹೋಗಬೇಡ್ರಿ ಚಾನಲ್ದಾಗ. ಅದು ಮುಂದೆ ಹೋಗಿ ಇದೇ ರೀತಿ ನಿಮ್ಗೆ ಅವಾರ್ಡ್ ಸಿಗಬೇಕು ಅಂತಂದರೆ ಕರೆಕ್ಟಾಗಿ ವರ್ಕ್ ಮಾಡ್ತಾ ಹೋಗ್ರಿ. ಮತ್ತು ಬಾಕಿ ಎಲ್ಲ ನಾನು ವೀಡಿಯೋಸ್ಗಳನ್ನ ಡೈಲಿ ಟು ಡೈಲಿ ಮಾಡ್ಲಿಕ್ಕತ್ತೀನಿ. ಮನೆಯೊಳಗೆ ಕೂತ್ಕೊಂಡು ಕೆಲಸದ ಬಗ್ಗೆ ಮಾಹಿತಿ ಕೊಡ್ತಾಯಿದ್ದೀನಿ. ಸುಮಾರು ಜನರು ಸೆಲೆಕ್ಷನ್ ಕೂಡ ತೊಗೊಂಡಿದ್ದೀರಿ. ಸೊ ಹೀಗಾಗಿ ಎಲ್ಲೋ ಎಲ್ಲರದ್ದು ಒಂದು ಪ್ರೀತಿ ಸಿಕ್ತು. ಸೊ ಹೀಗಾಗಿ ಕಣ್ಣು ಮುಚ್ಕೊಂತಾರೆ ಇದ್ರೊಳಗಡೆನೆ ಅವಾರ್ಡ್ ಕೂಡ ಮನೆಗೆ ಬಂತು. ಸೊ ಆದಷ್ಟು ಬೇಗನೆ ಗೋಲ್ಡ್ ಬಟನ್ ಕೂಡ ಬರುತ್ತಂತ ಅನ್ಕೋತೀನಿ. I hope ನ ಇಟ್ಕೊಂಡಿದ್ದೀವಿ, ಬಟ್ ಆದರೆ ತುಂಬ ಲೆಂದಿ ಇದೆ ಅದು ಆ್ಯಕ್ಚುಲಿ. ಸೊ ತುಂಬ ದೊಡ್ಡ ಗೋಲ್ ಅದು ಆ್ಯಕ್ಚುಲಿ. ಸೊ ಅದಾದ್ರಂತೂ ತುಂಬ ಒಳ್ಳೆಯದು, ಬಟ್ ಆದರೆ ಅಷ್ಟು ಈಸಿ ಇಲ್ಲ ಅದು ಆ್ಯಕ್ಚುಲಿ. ಸೊ ಪರವಾಗಿಲ್ಲ, ಓಕೆ, ಮುಂದೆ ಕೂಡ ನಾನು ಕರೆಕ್ಟಾಗಿ ನನ್ನ ಕೆಲಸ ನಾನು ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಇನ್ನೂ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಕೂಡ ಇರುವಂಥ ವೀಡಿಯೋಸ್ಗಳನ್ನ ತರ್ತೀನಿ ಅಂತ ನಿಮ್ಮ ಹತ್ರ ಎಲ್ಲ ಹೇಳ್ತೀನಿ. ಆ್ಯಂಡ್ ಓಕೆ, ಸೊ ತುಂಬ ಖುಷಿಯಾಗಿದೆ ನನಗೆ. ಸೊ ಇವತ್ತಿನ ಒಂದು ಬ್ಲಾಗ್ ಅಷ್ಟೇ ಸ್ಮಾಲ್ ಹಾಗೇನೆ ಬ್ಲಾಗ್ ಮಾಡಿದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಮುಂದಿನ ಬ್ಲಾಗ್ನಾಗ ಮತ್ತೆ ನಾನು ಸಿಗ್ತೇನೆ ಅಂತ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ.